ಇವ್ರು ಒಂದು ವಾರ ಆದಮೇಲೆ ಏನು ವೀಡಿಯೋ ಮಾಡಬೇಕು, 10 ವಾರ ಆಮೇಲೆ ಏನೈತೆ, 5 ವಾರ ಏನೈತೆ, ಎಲ್ಲ ವೀಡಿಯೋಗಳು ಮಾಡಿ ಎಲ್ಲ ಕೆಲವು ಯೂಟ್ಯೂಬರ್ ಸೆಲೆಕ್ಟ್ ಮಾಡಿ ರೆಡಿ ಮಾಡಿ ಹೋಗಿದ್ರು ಒಳಗಡೆ ಇರೋರು. ಈ ಸರಿ ಟೈಮ್ ಚೆನ್ನಾಗಿ ಸಿಕ್ಕಿದೆ ಅವ್ರಿಗೆ. ಮೊದಲೇ ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಂಬಿಟ್ಟವ್ರೆ. ಕೆಲವು ಯೂಟ್ಯೂಬರ್ಗೆಲ್ಲ ಪ್ಯಾಕೇಜ್ ಥರ ಒಪ್ಸ್ಬಿಟ್ಟವ್ರೆ. ಸರ್ ನೀನು ನಂಬ್ತೇ ಬಿಡ್ತೇವೆ, 50 ಲಕ್ಷಕ್ಕೆ ಯಾರೂ ಒಳಗಡೆ ಇಲ್ಲ ಸರ್, ಹೆಸ್ರು ಮಾಡೋಕ್ಕೆ ನೇಮ ಫೇಮಿಗೆ ಬಂದಿರೋದು ಒಳಗಡೆ ಇಲ್ಲ. 50 ಲಕ್ಷ ಬೇಕು ಅನ್ನೋರು ಯಾರೂ ಇಲ್ಲ. ಇವಾಗ ಗೋಲ್ಡ್ ಸುರೇಶ ತಿಳ್ಕೊಳ್ರಿ, 2 ಕೋಟಿ ರೂಪಾಯಿ ಒಡೆ ಹಾಕೋಣ 50 ಲಕ್ಷ ರೂಪಾಯಿಗೆ ಬರೋಂಥದ್ದು ಏನಿದೆ? ಪ್ರಚಾರಕ್ಕಾಗಿ ಬೆಳ್ಕೊಳಕ್ಕಾಗಿ ಅವರು ಇದು ಸಮಾಜದಲ್ಲಿ ಬೇಳೆ ಬೇಯಿಸ್ಕೊಳಕ್ಕೆ ಬಂದವರೇ ಹೊರ್ತನು 50 ಲಕ್ಷ ರೂಪಾಯಿ ಅರ್ಹತೆ ಇದೆ, ನನಗೆ ಅದು ಕಷ್ಟಕ್ಕೆ ಬೇಕು ಅಂತ ಅಲ್ಲಿ ಗೆಲ್ಲಬೇಕು ಅನ್ನೋರು ಯಾರೂ ಇಲ್ಲ. ಇವಾಗ ನೀವೇ ತೊಗೊಳ್ಳಿ ಸುರೇಶ್ ಅವರು, ನಾನು ಮೆಜೆಸ್ಟಿಕಲ್ಲಿ ಇದ್ದೆ, 500 ರೂಪಾಯಿಯಲ್ಲಿ ಇದ್ದೆ, ಆಮೇಲೆ ನಾನು ಹಿಂಗೆ ಇಲ್ಲಿಗೆ ಬಂದೆ, ಅವೆಲ್ಲ ಏನು ಸರ್? ಯಾವುದೋ ಕಾಪಿ ಕೆಡ್ತಾರೆ, ಹೇಳಿಕೆಗಳು ಕೊಡ್ತಾರೆ. ನಾನು ರೈತ, ನಾನು ಬಡವ. ಯಾರು ಸರ್ ರೈತ, ಯಾರು ಬಡವರು? ಬಡವರು ಕೂಲಿ ಮಾಡ್ಕೊಂಡವ್ರೆ, ರೈತರು ಹೊಲ ಗದ್ದೆಗಳಲ್ಲಿ ಕೆಲಸ ಮಾಡ್ತಾರೆ. ಯಾರು ರೈತರು, ಯಾರು ಬಡವರು? ಈ ಥರ ಹೇಳ್ಕೊಂಡು ಸೆಂಟಿಮೆಂಟ್ಗೋಸ್ಕರ, ಸಿಂಪತಿಗೆ ಓಟ್ ಬೀಳಲಿ ಅನ್ನೋದಕ್ಕೋಸ್ಕರ ಇವೆಲ್ಲ ಮಾಡ್ತಾ ಇರ್ತಾನೋ. ಒಳಗೋದವ್ರು ಯಾರು ಬಡವರಲ್ಲ, ರೈತರು ಅಲ್ಲ, ಎಲ್ಲ ಆರ್ಥಿಕವಾಗಿ ಚೆನ್ನಾಗಿರೋರೆ ಒಳಗಡೆ ಇರೋದು. ಯಾರೇ ಬರಲಿ, 15-16 ಜನ ಅವರೇ, ಎಲ್ಲರೂ ಗೆಲ್ಲಕ್ಕಂತಲೇ ಬರ್ತಾರೆ. ನನ್ನ ಪ್ರಕಾರ ಇವಾಗವರೆಗೂ ಇನ್ನೂ ಯಾರೂ ಓಪನ್ ಅಪ್ಪೇ ಆಗಿಲ್ಲ. ಎಲ್ಲರಿಗೂ ಒಂದೇ ಇರೋದು, ಅವ್ನು ಜಗದೀಶ್ನ ಆಚೆಗೆ ಕಳಿಸ್ಬೇಕು ಅಂದ್ಬಿಟ್ಟು. ಯಾಕಂದರೆ ಆತ ಇರೋವರೆಗೂ ಯಾರೋ ಒಳಗಡೆಯಿಂದ ಅವರು ಮಖ ಕಳ್ಚಿ ಅವರು ಆಡೋದೇ ಇಲ್ಲ. ಯಾಕಂದರೆ ಎಲ್ಲರಿಗೂ ಅವ್ರ ಮೇಲೇ ಕಣ್ಣು. ಅವ್ನಿಗೆಲ್ಲರೂ ದೂಷಣೆ ಮಾಡೋದೇ ಅವನ ಕೆಲಸ. ಆದ್ದರಿಂದ ಅವನಿರೋವರೆಗೂ ಜಗದೀಶ್ ಇರೋರು ಯಾರೂ ಓಪನ್ ಅಪ್ ಆಗಲ್ಲ, ಓಪನ್ ಅಪ್ಪಿಂದ ಆಡಲ್ಲ, ಮನ್ಸು ಬಿಚ್ಚಿ ಅವ್ರ ಮಕ್ಕೋಡ ಕಳ್ಸೋಕೆ ಆಗೋದೇ ಇಲ್ಲ ಅಂತ ನಾನು ಹೇಳ್ತೀನಿ. ಉಗ್ರಂ ಮಂಜು ಅವರು ಅಷ್ಟೇ, ಭಾರೀ ಕ್ಲೆವರಾಗಿ ಆಟ ಆಡ್ತವ್ರು ಅವರು. ಅದರಲ್ಲೂ ಏನು ಹೇಳಂಗೆ ಇಲ್ಲ ಅವರು ತುಂಬ, ಅವ್ರು ಯಾಕಂದರೆ ಅವರು ತುಂಬ ಅದರಲ್ಲಿ ಅನುಭವ ಇದ್ದಂಗೆ ಆಡ್ತಾರೆ. ನೋಡಿದ್ದೀನಿ ನಾನು, ಹೆಂಗೆ ಎಲ್ಲಿ ಯಾವ ಥರ ಇರಬೇಕು ಆ ಥರ ಇರ್ತಾರೆ. ಅವ್ರ ವಿಷಯಕ್ಕೆ ಏನೋ ಹೋದ ತಕ್ಷಣ ಹಾಡು ಹೇಳ್ಬಿಡೋದು. ಅದೇ ಏನು ಎಲ್ಲ ಗೊತ್ತು ನಾನು ಕಲಾವಿದ, ಎಲ್ಲ ಗೊತ್ತಿರೋ ಒಂಥರ ಅದು ನೋಡ್ಸ್ಕೊಳಕ್ಕೆ ಹಾಡು ಹೇಳ್ಕೊಂಡು ನನ್ನ ಕೈ ಎಲ್ಲ ತಾಕತ್ತಿದ್ರೆ ನಾನು ಸೈಲೆಂಟಾಗಿದ್ದೀನಿ ಅನ್ನೋ ಥರ ಬಿಂಬಿಸ್ಕೊಂತವ್ರು ಅಷ್ಟೇ. ಸರ್ ಈ ವಾರ ಯಾವ ರೀತಿ ಅವರು ತೊಗೊತಾರೆ ನಮಗೂ ಗೊತ್ತಿಲ್ವಲ್ಲ ಸರ್, ಕಾದು ನೋಡಬೇಕು. ನೋಡ್ಬೇಕು ಯಾರ್ದು ಯಾರನ್ನ ಕಳ್ಸ್ಕೊಡ್ತಾರೆ, ಯಾರು ಯಪ್ಪನ ಇರೋರ್ಗು ಇಲ್ಲ ಇವ್ರನ್ನೇ ಕಳ್ಸ್ಬಿಟ್ರೂ ಪರವಾಗಿಲ್ಲ, ಜಗದೀಶ್ನ ಇನ್ನೂ ಒಳ್ಳೇದೇ. ನೋಡೋಣ ಇಲ್ಲಿ ಯಾರನ್ನ ಕಳಿಸ್ತಾರೆ, ಯಾಕೆ ಇವ್ರನ್ನ ಇಟ್ಕೊತಾರೆ, ಇವ್ರನ್ನ ಯಾರನ್ನ ಆಚೆ ಕಳಿಸ್ತಾರೆ ಅಂದ್ಬಿಟ್ಟು ಕಾದು ನೋಡ್ಬೇಕು. ಅವ್ರದ್ದು ಯಾವ ಥರ ಡಿಸಿಷನ್ ಅಂತ ಯಾರಿಗೂ ಗೊತ್ತಾಗುತ್ತೆ ಸರ್.